ಸ್ನೇಹಿತರೆ, 9ನೇ ತರಗತಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಪರಮಾಣುಗಳು ಮತ್ತು ಅಣುಗಳು ಈ ಅಧ್ಯಾಯದ ಅಭ್ಯಾಸದ ಮಧ್ಯದ ಮತ್ತು ಅಭ್ಯಾಸದ ಕೊನೆಯಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪರಮಾಣುಗಳು ಮತ್ತು ಅಣುಗಳು ಈ ಘಟಕವನ್ನು ದಲ್ಲಿ ಬರ್ತಕ್ಕಂಥ ಮಧ್ಯದ ಪ್ರಶ್ನಾವಳಿಗಳನ್ನು ಒಂದೊಂದು ಚರ್ಚೆ ಮಾಡೋಣ. ಪಠ್ಯಕ್ಕೂ ಪೂರಕ ಪ್ರಶ್ನೆಗಳು ಅಂದರೆ ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಅದರಲ್ಲಿ ಮೊದಲನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆಯೊಂದರ 5.3 ಗ್ರಾಂ ಸೋಡಿಯಂ ಕಾರ್ಬೊನೇಟ್ 6 ಗ್ರಾಂ ಎಥನೋಯಿಕ್ ಆಮ್ಲದೊಂದಿಗೆ ವರ್ತಿಸಿದೆ. ಉತ್ಪನ್ನವಾಗಿ 2.2 gram carbon dioxide, 0.9 gram ನೀರು ಮತ್ತು 8.2 ಗ್ರಾಂ ಸೋಡಿಯಂ ಎಥನೋಯೇಟನ್ನು ಉಂಟು ಮಾಡಿದ. ಈ ವೀಕ್ಷಣೆಯು ರಾಶಿ ಸಂರಕ್ಷಣೆ ನಿಯಮದೊಂದಿಗೆ ಹೊಂದಾಣಿಕೆಯನ್ನು ಹೊಂದಿದೆ ಎಂದು ಸಾಧಿಸಿ. ಇಲ್ಲಿ ನೋಡಿ, ಸೋಡಿಯಂ ಕಾರ್ಬೋನೇಟ್ ಎಥನೋಯಿಕ್ ಆಮ್ಲ ಜೊತೆ ಕೂಡೈತಿ ಅಂದ್ರೆ ಸೋಡಿಯಂ ಕಾರ್ಬೋನೇಟ್ ಪ್ಲಸ್ ಎಥನೋಯಿಕ್ ಆಮ್ಲ ಗೋಸ್ ಟು ಸಮೀಕರಣ ಬರೆದಾಗ sodium ethanoate plus carbon dioxide plus ನೀರಾಗ್ತದೆ. ಅಂದ್ರೆ ಇಲ್ಲಿ ರಾಶಿ ಸಂರಕ್ಷಣಾ ನಿಯಮ ಪ್ರಕಾರ LHS equal to RHS ಆಗಬೇಕು. ಅಂದ್ರೆ ಸೋಡಿಯಂ ಕಾರ್ಬೋನೇಟ್ನ ಪರಮಾಣು ರಾಶಿ ಕೊಟ್ಟಿದ್ದಾರೆ, ಎಷ್ಟು ಗ್ರಾಮ್ ಅಂತಂದ್ರೆ 5.3 ಗ್ರಾಮ್ ತೊಗೊಂಡಾರ ಪರಮಾಣು ರಾಶಿ ಎಲ್ಲ ಅಷ್ಟು ಗ್ರಾಮ್ ತೆಗೆದುಕೊಂಡವ್ರು ರಾಸಾಯನಿಕ ಈಗ. ಇನ್ನು ಎಥನೋಯಿಕ್ ಆಮ್ಲ ಪ್ರಮಾಣ 6 ಗ್ರಾಮ್ ಅದ. ಇನ್ನು ಸೋಡಿಯಂ ಎಥನೋಯಿಟು 8.2 ಗ್ರಾಮ್, ಕಾರ್ಬನ್ ಡೈಆಕ್ಸೈಡ್ 2.2 ಗ್ರಾಮ್ ಪ್ಲಸ್ 0.9 gram ಆಗ್ತದೆ ನೀರು. ಈಗ ಪ್ರತಿವರ್ತಕದಲ್ಲಿರ್ತಕ್ಕಂಥ ಒಟ್ಟು ರಾಶಿ ಮಾಡೋಣ. ಆವಾಗ 5.3ರಲ್ಲಿ 6 ಕೂಡಿಸಿದಾಗ 11.3 ಗ್ರಾಮ್ ಆಗ್ತದೆ. ಇನ್ನು ಉತ್ಪನ್ನಗಳಲ್ಲಿ ಒಟ್ಟು ರಾಶಿ 8.2 ಪ್ಲಸ್ 2.2 ಪ್ಲಸ್ 0.9 ಮಾಡಿದಾಗ 11.3 ಆಗ್ತದೆ. ಆದ್ದರಿಂದ LHS equal to RHS ಆಗ್ತದೆ. ಈ ವೀಕ್ಷಣೆಗಳು ರಾಶಿ ಸಂರಕ್ಷಣೆ ನಿಯಮದೊಂದಿಗೆ ಹೊಂದಾಣಿಕೆ ಹೊಂದಿದವು. ಹೈಡ್ರೋಜನ್ ಮತ್ತು ಆಕ್ಸಿಜನ್ 1:8 ರಾಶಿ ಅನುಪಾತದಲ್ಲಿ ಸಂಯೋಗ ಹೊಂದಿ ನೀರನ್ನು ಉಂಟು ಮಾಡ್ತಾವು. ಹಾಗಾದರೆ 3 ಗ್ರಾಂ ಹೈಡ್ರೋಜನ್ ನೀರಿನೊಂದಿಗೆ ಪೂರ್ಣವಾಗಿ ವರ್ತಿಸಲು ಬೇಕಾದ ಆಕ್ಸಿಜನ್ನ ರಾಶಿ ಎಷ್ಟು? ಆಕ್ಸಿಜನ್ನ ರಾಶಿ ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಅವಾಗ ಇಲ್ಲಿ ನೋಡಿ, 1:8 ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನುಪಾತದ. ಈಗ ನಾವು 3 ಗ್ರಾಮ್ ಹೈಡ್ರೋಜನ್ ತೆಗೆದುಕೊಂಡಾಗ ಅದರ ಅನುಪಾತ ಎಷ್ಟು ಆಗ್ತದೆ? ಅವಾಗ ಅನುಪಾತಗಳನ್ನು ಬಿಡಿಸಿದಾಗ ಮಧ್ಯದ ಎರಡು ಗುಣಾಕಾರ ಮಾಡಬೇಕು. ಅವಾಗ ಮಧ್ಯದಲ್ಲಿರ್ತಕ್ಕಂಥ 8 3 24 ಡಿವೈಡ್ ಬೈ 1 ಆಗ್ತದೆ. ಅವಾಗ 23 27 ಗ್ರಾಮ್ ಆಗ್ತದೆ. 3 ಗ್ರಾಮ್ ಹೈಡ್ರೋಜನ್ನೊಂದಿಗೆ ಪೂರ್ಣಗೊಳಿಸಲು ಬೇಕಾದ ಆಕ್ಸಿಜನ್ ಪ್ರಮಾಣ 20 ಗ್ರಾಮ್. ನೋಡಿರಿ, 1 ಗ್ರಾಮ್ ಹೈಡ್ರೋಜನ್ ಇದ್ದಾಗ ನಮಗೆ ಆಕ್ಸಿಜನ್ನು 8 ಪ್ರಮಾಣ ಬೇಕು. ಈಗ 3 ಗ್ರಾಮ್ ಅಂದ್ರೆ 3 ಎಂಟ್ಲೆ 3 ಎಂಟ್ಲೆ 27 ಗ್ರಾಮ್.
ಇದು ತಪ್ಪದ. 8 ಮೂರಲಿ 27 ಅಲ್ಲ, 8 ಮೂರಲಿ 27 ಅಲ್ಲ, ತಪ್ಪದ. 8 ಮೂರಲಿ 8, 8 ಮೂರಲಿ 24, 24 ಗ್ರಾಮ್ ಆಗ್ತದೆ. ಎಷ್ಟಾಗ್ತದೆ? 24 ಗ್ರಾಮ್ ಆಗಬೇಕದು. ಇನ್ನು ಡಾಲ್ಟನ್ನ ಪರಮಾಣು ಸಿದ್ಧಾಂತದ ಯಾವ ಆಧಾರಾಂಶ ರಾಶಿ ಸಂರಕ್ಷಣಾ ನಿಯಮದ ಫಲವಾಗ್ಯದ? ಒಂದು ಸಂಯುಕ್ತದಲ್ಲಿನ ಪರಮಾಣುಗಳ ವಿಧಗಳು ಮತ್ತು ಸಾಪೇಕ್ಷ ಸಂಖ್ಯೆಗಳು ಸ್ಥಿರವಾಗಿರ್ತವು. ನಾಲ್ಕನೇ ಪ್ರಶ್ನೆ, ಡಾಲ್ಟನ್ನ ಪರಮಾಣು ಸಿದ್ಧಾಂತ ಯಾವ ಆಧಾರಾಂಶ ನಿರ್ದಿಷ್ಟ ಅನುಪಾತದ ನಿಯಮವನ್ನು ವಿವರಿಸ್ತದ? ಕನಿಷ್ಠ ಪೂರ್ಣ ಸಂಖ್ಯೆಯ ಅನುಪಾತದಲ್ಲಿ ಪರಮಾಣುಗಳ ಸಂಯೋಜನೆ ಹೊಂದಿ ಸಂಯುಕ್ತಗಳನ್ನು ಉಂಟು ಮಾಡ್ತಾವು. ಪರಮಾಣು ರಾಶಿ ಏಕಮಾನವನ್ನು ವ್ಯಾಖ್ಯಾನಿಸಿ. ಪರಮಾಣು ರಾಶಿ ಏಕಮಾನ ಅಂದ್ರೆ ಒಂದು ಪರಮಾಣು ರಾಶಿ ಏಕಮಾನ ಕಾರ್ಬನ್ 12 ಪರಮಾಣು ರಾಶಿಯ 12ನೇ ಒಂದಕ್ಕೆ ಸಮವಾಗಿರ್ತದೆ. ಪರಮಾಣುವನ್ನು ಬರಿಗಣ್ಣಿಂದ ನೋಡಲು ಏಕೆ ಸಾಧ್ಯವಿಲ್ಲ? ಪರಮಾಣು ಗಾತ್ರ ಅತ್ಯಂತ ಚಿಕ್ಕದಾಗಿರೋದ್ರಿಂದ ಬರಿಗಣ್ಣಿಂದ ನೋಡೋಕೆ ಸಾಧ್ಯ ಇಲ್ಲ. ಕೆಳಗಿನವುಗಳ ಸೂತ್ರಗಳನ್ನು ಬರೆಯಿರಿ. Sodium oxide Na2O, aluminium chloride AlCl3, sodium sulphate Na2SO4, magnesium hydroxide MgOH twice. ಕೆಳಗಿನ ಸೂತ್ರಗಳನ್ನು ಪ್ರತಿನಿಧಿಸುವ ಸಂಯುಕ್ತಗಳನ್ನು ಹೆಸರಿಸಿ. Al2SO4 thrice ಅಂದ್ರೆ ಇದು ಅಲ್ಯೂಮಿನಿಯಂ ಸಲ್ಫೇಟ್ನ ಸೂತ್ರ. CaCl2 calcium chloride. K2SO4 ಅಂದ್ರೆ ಪೊಟ್ಯಾಷಿಯಂ ಸಲ್ಫೇಟ್. ಕೆ ಅಂದರೆ ಪೊಟ್ಯಾಷಿಯಂ, ಪೊಟ್ಯಾಷಿಯಂ ಸಲ್ಫೇಟ್ ಆಗ್ತದೆ. KNO3, KNO3 potassium nitrate. CaCO3 calcium carbonate. ರಾಸಾಯನಿಕ ಸೂತ್ರ ಪದದ ಅರ್ಥವೇನು? ರಾಸಾಯನಿಕ ಸಂಯುಕ್ತದ ಒಂದರ ಸಾಂಕೇತಿಕ ನಿರೂಪಣೆಯನ್ನು ಅಣುಸೂತ್ರ ಅಂತ ಕರೆಯಲಾಗ್ತದೆ. ಇವುಗಳಲ್ಲಿ ಎಷ್ಟು ಪರಮಾಣುಗಳಿವೆ ಎನ್ನುವುದನ್ನು ತಿಳಿಸಿ. ಹೈಡ್ರೋಜನ್ ಸಲ್ಫೈಡ್ H2S ಅಣು 3 ಪರಮಾಣುಗಳು, ಹೈಡ್ರೋಜನ್ 2, ಸಲ್ಫರ್ 1. PO4- ion 5 ಪರಮಾಣುಗಳು, ಫಾಸ್ಫರಸ್ 1, ಆಕ್ಸಿಜನ್ 4.
ಇವುಗಳ ಅಣುರಾಶಿಗಳನ್ನು ಲೆಕ್ಕಾಚಾರ ಮಾಡಿ. Hydrogen, oxygen, chlorine, carbon dioxide, methane, ethane, C2H4, NH3, ammonia, ethanol. ಹಂಗಾರೆ ಇಲ್ಲಿ ಮೊದಲೇ ನೋಡೋಣ ಹೈಡ್ರೋಜನ್ ಅಣುರಾಶಿ. ಹೈಡ್ರೋಜನ್ ಪರಮಾಣು ರಾಶಿ ಗೊತ್ತಿರಬೇಕು. ಅವಾಗ 2 ಇಂಟು ಹೈಡ್ರೋಜನ್ ಪರಮಾಣು ರಾಶಿ ಒಂದದ, ಅವಾಗ 2 ಯೂನಿಟ್ ಆಗ್ತದೆ. ಇನ್ನು ಕ್ಲೋರಿನ್ನ ಅಣುರಾಶಿ ಕಂಡುಹಿಡಬೇಕು. ಅವಾಗ ಕ್ಲೋರಿನ್ 2 ಅದಾವು, 2 ಇಂಟು ಕ್ಲೋರಿನ್ನ ಪರಮಾಣು ರಾಶಿ, ಅವಾಗ 35.5 ಅದರ ಪರಮಾಣು ರಾಶಿ ಅದ. 35.5 ಇಂಟು 2 ಅಂದಾಗ 71 ಯೂನಿಟ್ ಆಗ್ತದೆ. ಇದೇ ರೀತಿಯಾಗಿ ಆಕ್ಸಿಜನ್ದು ರಾಶಿ ಪರಮಾಣು ರಾಶಿ 16 ಅದ, 16 ಎರಡ್ಲಿ 32 ಆಗ್ತದೆ, 32 ಯೂನಿಟ್. ಕಾರ್ಬನ್ ಡೈಆಕ್ಸೈಡು ಕಾರ್ಬನ್ ಒಂದದ, ಅವಾಗ 1 ಇಂಟು ಕಾರ್ಬನ್ ಪರಮಾಣು ರಾಶಿ 12 ಅದ, ಪ್ಲಸ್ ಆಕ್ಸಿಜನ್ 2 ಅದಾವು, 2 ಇಂಟು 16 ಅಂದ್ರೆ ಅದು ಆಕ್ಸಿಜನ್ ಪರಮಾಣು ರಾಶಿ ಆಗ್ತದೆ. ಅವಾಗ 12 ಅಂದರೆ 12, 2 16 32, 32ರಲ್ಲಿ 12 ಕೂಡಿಸಾಗ 44 ಯೂನಿಟ್ ಆಗ್ತದೆ. ಹಿಂಗೆ ಮಿಥೇನ್ ಕಂಡುಹಿಡಬೇಕು. ಮಿಥೇನ್ CH4, ಆಗ ಒಂದು ಕಾರ್ಬನ್ ಅದ, 1 ಇಂಟು ಕಾರ್ಬನ್ ಪರಮಾಣು ರಾಶಿ ಪ್ಲಸ್ 4 ಇಂಟು ಹೈಡ್ರೋಜನ್ ಪರಮಾಣು ರಾಶಿ ಮಾಡಿದಾಗ 2 1 ಇಂಟು 12 ಪ್ಲಸ್ 4 ಇಂಟು 1 ಆಗ್ತದೆ, ಅವಾಗ 16 ಯೂನಿಟ್ ಆಗ್ತದೆ. ಇನ್ನು C2H6, 2 into ಕಾರ್ಬನ್ನ ಪರಮಾಣು ರಾಶಿ ಪ್ಲಸ್ 6 ಇಂಟು ಹೈಡ್ರೋಜನ್ ಪರಮಾಣು ರಾಶಿ, ಆಗ 2 ಇಂಟು 12 ಪ್ಲಸ್ 6 ಇಂಟು 1 ಅಂದಾಗ 30 ಯೂನಿಟ್ ಆಗ್ತದೆ. ಇನ್ನು C2H4, 2 into ಕಾರ್ಬನ್ನ ಪರಮಾಣು ರಾಶಿ ಪ್ಲಸ್ 4 ಇಂಟು ಹೈಡ್ರೋಜನ್ ಪರಮಾಣು ರಾಶಿ, ಆವಾಗ 2 12 ಪ್ಲಸ್ 4 1, ಆವಾಗ 28 ಯೂನಿಟ್ ಆಗ್ತದೆ. ಅಮೋನಿಯಾ NH3, ಆಗ 1 ಇಂಟು 14 ಪ್ಲಸ್ 3 ಇಂಟು 1 ಈಕ್ವಲ್ ಟು 17 ಯೂನಿಟ್. ಇನ್ನು ಇಥನಾಲ್ CH3OH, ಆಗ 1 ಇಂಟು ಕಾರ್ಬನ್ನ ಪರಮಾಣು ರಾಶಿ 12 ಪ್ಲಸ್ 4 ಇಂಟು ಹೈಡ್ರೋಜನ್ ಪರಮಾಣು ರಾಶಿ 1 ಪ್ಲಸ್ ಆಕ್ಸಿಜನ್ 1, 1 ಇಂಟು 6 16 ಅಂದ್ರೆ 32 ಯೂನಿಟ್ ಆಗ್ತದೆ. ಇವುಗಳ ಘಟಕಗಳ ಸೂತ್ರ ರಾಶಿಗಳನ್ನು ಲೆಕ್ಕಾಚಾರ ಮಾಡಿ. Zinc oxide, sodium oxide, potassium dichromate. ಈಗ ಪರಮಾಣು ರಾಶಿಗಳನ್ನು ಕೊಟ್ಟಿದ್ದಾರೆ. ಸತ್ತೊಂದು 65 ಯೂನಿಟು, ಸೋಡಿಯಂ 23, ಪೊಟ್ಯಾಷಿಯಂ 39 ಯೂನಿಟು, ಕಾರ್ಬನ್ 12 unit, oxygen 16. ಇದ್ರ ಮೇಲೆ ನಾವು ಕಂಡುಹಿಡಿಬೋದು. ಸತುವಿನ ಆಕ್ಸೈಡ್ ಅಂದಾಗ 1 ಇಂಟು 65 ಪ್ಲಸ್ 1 ಇಂಟು 16, ಯಾಕಂದ್ರೆ ಸತು ಒಂದದ, ಆಕ್ಸಿಜನ್ ಒಂದದ. ಇದು ಗುಣಾಕಾರ ಮಾಡಿದಾಗ 65 ಒಂದಲೇ 65, ಒಂದು 16ಲೇ 16, 16 65 ಕೂಡಿಸಿ 81 ಯೂನಿಟ್. ಈಗ ಸೋಡಿಯಂ ಆಕ್ಸೈಡ್ Na2O, 2 into ಸೋಡಿಯಂನ ಪರಮಾಣು ರಾಶಿ ಪ್ಲಸ್ 1 ಇಂಟು ಆಕ್ಸಿಜನ್ ಪರಮಾಣು ರಾಶಿ, ಆಗ 2 ಇಂಟು 23 ಪ್ಲಸ್ 1 ಇಂಟು 16 ಮಾಡಿದಾಗ 62 ಯೂನಿಟ್ ಆಗ್ತದೆ.
ಇನ್ನು potassium dichromate, potassium chromate K2CO3, 2 into ಪೊಟ್ಯಾಷಿಯಂನ ಪರಮಾಣು ರಾಶಿ ಪ್ಲಸ್ 1 ಇಂಟು ಕಾರ್ಬನ್ನ ಪರಮಾಣು ರಾಶಿ ಪ್ಲಸ್ 3 ಇಂಟು ಆಕ್ಸಿಜನ್ನ ಪರಮಾಣು ರಾಶಿ ಮಾಡಿದಾಗ 2 ಇಂಟು 39 ಪ್ಲಸ್ 1 ಇಂಟು 12 ಪ್ಲಸ್ 3 ಇಂಟು 16 ಮಾಡಿದಾಗ 138 ಯೂನಿಟ್ ಆಗ್ತದೆ. ಇವನ್ನೆಲ್ಲ ಗುಣಿಸಿ ಕೂಡಿಸಿದಾಗ. ಇಷ್ಟು ಅಭ್ಯಾಸದ ಮಧ್ಯದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಇನ್ನು ಅಭ್ಯಾಸದ ಪ್ರಶ್ನಾವಳಿಗಳನ್ನು ನೋಡೋಣ. ಮೊದಲನೇದು 0.24 ಗ್ರಾಮ್ ಸಂಯುಕ್ತ ಒಂದರ ಮಾದರಿಯನ್ನು ವಿಶ್ಲೇಷಿಸಿದಾಗ 0.096 ಗ್ರಾಮ್ ಬೋರಾನ್ ಮತ್ತು 0.144 ಗ್ರಾಮ್ ಆಕ್ಸಿಜನ್ ಇರುವುದು ತಿಳಿದು ಬರ್ತದೆ. ಸಂಯುಕ್ತದ ಶೇಕಡಾ ಸಂಯೋಜನೆಯನ್ನು ತೂಕವಾರು ಲೆಕ್ಕಾಚಾರ ಮಾಡಿ. ನೋಡಿ, ಬೋರಾನ್ ಶೇಕಡಾ ಪರಮಾಣು ರಾಶಿ ಕಂಡುಹಿಡಿಬೇಕಾದ್ರೆ ಬೋರಾನ ರಾಶಿ ಡಿವೈಡ್ ಬೈ ಸಂಯುಕ್ತದ ರಾಶಿ ಮಾಡಬೇಕು, ಇಂಟು 100 ಮಾಡಬೇಕು. ಅವಾಗ 0.096 divide by 0.24 into 100 ಮಾಡಿದಾಗ 40% ಸಿಗ್ತದೆ. ಕಟ್ತಾ ಹೊಡೆದಾಗ 40% ಸಿಗ್ತದೆ. ಇನ್ನು ಆಕ್ಸಿಜನ್ನ ಶೇಕಡಾ ಪ್ರಮಾಣ ಕಂಡುಹಿಡಿಬೇಕು. ಅವಾಗ ಆಕ್ಸಿಜನ್ನ ರಾಶಿ 0.11144 ಗ್ರಾಮದ, ನಾವು ಸಂಯುಕ್ತದ ಒಟ್ಟು ರಾಶಿ 0.24 ಅದ, ಇಂಟು 100 ಮಾಡಿದಾಗ ಎಲ್ಲ ಗುಣಾಕಾರ ಮಾಡಿ ಸಿಂಪ್ಲಿಫಿಕೇಶನ್ ಮಾಡಿದಾಗ 60% ಆಗ್ತದೆ. ಅಷ್ಟು 60%. ಇನ್ನು ಎರಡನೇ ಪ್ರಶ್ನೆ, 3 ಗ್ರಾಮ್ ಕಾರ್ಬನ್ನನ್ನು 8 ಗ್ರಾಮ್ ಆಕ್ಸಿಜನ್ನಲ್ಲಿ ದಹಿಸಿದಾಗ 11 ಗ್ರಾಮ್ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಆಗ್ತದೆ. ಇನ್ನು 3 ಗ್ರಾಮ್ ಕಾರ್ಬನ್ನನ್ನು 50 ಗ್ರಾಮ್ ಆಕ್ಸಿಜನ್ದಿಗೆ ದಹಿಸಿದಾಗ ಉತ್ಪತ್ತಿ ಆಗ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ನ ರಾಶಿಯನ್ನು ಕಂಡುಹಿಡಿಯಿರಿ. ನಿಮ್ಮ ಉತ್ತರವು ರಾಸಾಯನಿಕ ಸಂಯೋಜನೆಯ ಯಾವ ನಿಯಮವನ್ನು ಆಧರಿಸಿದೆ? ನೋಡಿ, 50 ಗ್ರಾಮ್ ಆಕ್ಸಿಜನ್ನೊಂದಿಗೆ ದಹಿಸಿದಾಗಲೂ ಸಹ ಉತ್ಪತ್ತಿ ಆಗ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ನ ರಾಶಿ 11 ಗ್ರಾಮ್ ಆಗಿರ್ತದೆ. ಸ್ಥಿರ ಅನುಪಾತ ನಿಯಮ ಪ್ರಕಾರ ರಾಸಾಯನಿಕ ವಸ್ತುವಿನಲ್ಲಿ ಧಾತುಗಳು ಯಾವಾಗಲೂ ಅವುಗಳ ರಾಶಿಗಳ ನಿಷ್ಠ ಅನುಪಾತದಲ್ಲಿ ಇರ್ತಕ್ಕಂಥದ್ದು. ಇನ್ನು ಬಹುಪರಮಾಣುೀಯ ಅಯಾನು ಎಂದರೇನು? ಉದಾಹರಣೆ ಕೊಡಿ. ಬಹುಪರಮಾಣುೀಯ ಅಯಾನು ಎಂದರೇನು? ಉದಾಹರಣೆ ಕೊಡಿ. ಎರಡು ಅಥವಾ ಹೆಚ್ಚು ಪರಮಾಣುಗಳನ್ನು ಹೊಂದಿರುವ ಅಯಾನುಗಳನ್ನು ಬಹುಪರಮಾಣುೀಯ ಅಯಾನು ಅಂತ ಕರೀತಾರೆ. ಉದಾಹರಣೆಗೆ OH-, SO4-2, NO3-1. ಇನ್ನು ಕೆಳಗಿನವುಗಳ ಅಣುಸೂತ್ರಗಳನ್ನು ಬರೆಯಿರಿ. ಕೆಳಗಿನವುಗಳ ಅಣುಸೂತ್ರಗಳನ್ನು ಬರೆಯಿರಿ. ಮ್ಯಾಗ್ನೀಷಿಯಂ ಕ್ಲೋರೈಡ್ನ ಅಣುಸೂತ್ರ MgCl2, calcium ಆಕ್ಸೈಡ್ನ ಅಣುಸೂತ್ರ CaO, ತಾಮ್ರದ nitrate CuNO3 twice, aluminium chloride AlCl3, calcium carbonate CaCO3.
ಕೆಳಗಿನ ಸಂಯುಕ್ತದಲ್ಲಿರುವ ಧಾತುಗಳನ್ನು ಹೆಸರಿಸಿ. ಸುಟ್ಟ ಸುಣ್ಣ. ಸುಟ್ಟ ಸುಣ್ಣದ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸೈಡ್. ಕ್ಯಾಲ್ಸಿಯಂ ಅದ ಮತ್ತು ಆಕ್ಸಿಜನ್ ಅದ. ಹೈಡ್ರೋಜನ್ ಬ್ರೋಮೈಡ್ HBr, hydrogen ಅದ, ಬ್ರೋಮಿನ್ ಅದ. ಬೇಕಿಂಗ್ ಪುಡಿ, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟನ್ನು ಬೇಕಿಂಗ್ ಪುಡಿ ಅಂತ ಕರಿತೀವಿ, NaHCO3. Sodium ಅದ, ಹೈಡ್ರೋಜನ್ ಅದ, ಕಾರ್ಬನ್ ಅದ, ಆಕ್ಸಿಜನ್ ಅದ. Potassium sulphate K2SO4, potassium, sulphur ಮತ್ತು ಆಕ್ಸಿಜನ್ ಅದ. ಇಷ್ಟು ಪರಮಾಣುಗಳು ಮತ್ತು ಅಣುಗಳು ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಪ್ರಶ್ನಾವಳಿಗಳು ಮತ್ತು ಮಧ್ಯದ ಪ್ರಶ್ನೋತ್ತರಗಳು. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to.